ಕಳೆದ 10 ವರ್ಷಗಳಲ್ಲಿ ಕ್ಷೇತ್ರದ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದನ್ನು ಸರಿದೂಗಿಸಲು ಹಾಗೂ ಮುಂದಿನ ಪೀಳಿಗೆಗೆ ದೃಷ್ಟಿಯಲ್ಲಿಟ್ಟುಕೊಂಡು ಕೇವಲ 6 ತಿಂಗಳಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ದೊರಕಿಸಿಕೊಟ್ಟಿದ್ದು, ಕುಡಿಯುವ ನೀರಿಗಾಗಿ 100 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಅನುದಾನವನ್ನು ಕೆರೆಗಳ ಅಭಿವೃದ್ಧಿಗಾಗಿ ದೊರಕಿಸಿಕೊಟ್ಟಿರುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ಅಂತರ್ಜಲ ವೃದ್ಧಿ ಹಾಗೂ ಕೆರೆಯ ನೀರಿನ ಸಾಮರ್ಥ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಡಿಸಿಬಿ bank, well labs, India Cares foundation ಮತ್ತು ವಿವೋಸ್ ಟೆಕ್ನೋ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಮಾಳಪಲ್ಲಿ ಕೆರೆಯನ್ನ 46 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕೈಗೊಂಡಿರುವ ಪುನಶ್ಚೇತನ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು.
Experiencing in my farm. So these things have to be taken very seriously, and we need to conserve the tanks. All the farmers should realize that they shouldn't encroach the tanks. We have to restore it back to its original status, and even the channel. I congratulate and thank the DCB Bank for their generosity and the concern shown by the NGOs. ಎಲ್ರಿಗೂ ಬಹಳ ಹೆಚ್ಚಿನ ತಿಳುವಳಿಕೆ ಇದೆ, ಆದರೆ ಇವತ್ತು ನಿರ್ಲಕ್ಷ್ಯ ಕೂಡ ಇದೆ ಅಂತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಸನ್ಮಾನ್ಯ ಕೃಷ್ಣರವರು ಮುಖ್ಯಮಂತ್ರಿ ಇದ್ದಾಗ ಜಲಸಂವರ್ಧನೆ ಯೋಜನೆ ಅಂತ ಹೇಳಿ ಒಂದು ಕಾರ್ಯಕ್ರಮ ವರ್ಲ್ಡ್ ಬ್ಯಾಂಕ್ನ ಸಹಯೋಗದೊಂದಿಗೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಕೆರೆಗಳ ಅಭಿವೃದ್ಧಿಯನ್ನ ಏನು ಇವತ್ತು ಜನರ ಪಾಲ್ಗೊಳ್ಳುವಿಕೆ ಜೊತೆಗೆ ಸಂಪೂರ್ಣವಾಗಿ ಕೆರೆಯ ವಿಸ್ತೀರ್ಣವನ್ನು ಅಳತೆ ಮಾಡಿ ಪೋಷಕ ಕಾಲುವೆಗಳಿಂದ ಹಿಡಿದು ಇವನ್ನೆಲ್ಲ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸ ಮತ್ತು ಹೂಳು ತುಂಬಿರ್ತಕ್ಕಂಥದ್ದನ್ನ ಹೂಳು ತೆಗಿತಕ್ಕಂಥ ಕೆಲಸಕ್ಕೆ ಅವತ್ತು ವರ್ಲ್ಡ್ ಬ್ಯಾಂಕ್ನ ಸಹಯೋಗದೊಂದಿಗೆ ದೊಡ್ಡ ಮಟ್ಟದಲ್ಲಿ ಆಯಿತು. ಬಹಳಷ್ಟು ಗ್ರಾಮಗಳಲ್ಲಿ ಸಾರ್ವಜನಿಕರ ಪಾಲುದಾರಿಕೆ ಇತ್ತು. ಕೆಲವು ಕಡೆ ಬಹಳ ಜವಾಬ್ದಾರಿಯಿಂದ ಮಾಡಿದ್ರು, ಕೆಲವು ಕಡೆ ಸಣ್ಣ ಪುಟ್ಟ ರಾಜಕಾರಣದಿಂದ ಕೆಲಸ ನಿರೀಕ್ಷಿತ ಮಟ್ಟದಲ್ಲಿ ಆಗಲಿಲ್ಲ. ಮತ್ತೆ ಈಗ ಅದೇ ಯಥಾಸ್ಥಿತಿಗೆ ಇವತ್ತು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಬೋರ್ವೆಲ್ ಆಧಾರಿತವಾಗಿ ಇವತ್ತು ನಾವು ಕೃಷಿಯನ್ನ ಪದ್ಧತಿಯನ್ನ ನಾವು ಮಾಡ್ತಾ ಇದ್ದೀವಿ. ಈಗ ಎದುರುಗಡೆ ಸ್ಪ್ರಿಂಕ್ಲರ್ ಆನ್ ಮಾಡಿದ್ದಾರೆ, ಸ್ಪ್ರಿಂಕ್ಲರ್ ಅಲ್ಲಿ ಇವತ್ತು ನೀರು ಹಾಯಿಸ್ತಾ ಇದ್ದೀವಿ. ಎಷ್ಟಡಿ ಇದೆಯಪ್ಪ ಬೋರ? ಎಷ್ಟರ ಮಟ್ಟಿಗೆ ಇವತ್ತು ಕೆರೆಗಳಲ್ಲಿ ನೀರಿದ್ರೆ ಸುತ್ತಲೂ ಇರ್ತಕ್ಕಂಥ ಪ್ರದೇಶದಲ್ಲಿರ್ತಕ್ಕಂಥ ಬೋರ್ವೆಲ್ ಅಲ್ಲಿ ಅಥವಾ ಅಲ್ಲೇ ಇರದೇ ಇದ್ರು ಮುಂದೆ ಯಾವ ರೀತಿ ಭೂಮಿಯಲ್ಲಿರ್ತಕ್ಕಂಥ ಪದರಗಳಲ್ಲಿ ನೀರು ಮುಂದೆ ಹೋಗಿ ಅಲ್ಲಿ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥದ್ದು ಮತ್ತು ಅಲ್ಲಿ ನೀರು ಲಭ್ಯ ಆಗ್ತಕ್ಕಂಥದ್ದನ್ನ ನಾವೆಲ್ಲರೂ ನಮ್ಮ ಅನುಭವದಿಂದ ನಮ್ಗೆಲ್ರಿಗೂ ತಿಳಿದಿದೆ. ಆದರೆ ಹೆಚ್ಚಿನ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಉಳಿಸ್ಕೊಳ್ಬೇಕಾದ್ರೆ ಬಹುಶಃ ಆಸ್ತಿ ಮತ್ತೊಂದು ಉಳಿಸುವಂಥದ್ದು ಮಾಡುವಂಥದ್ದು ಅದು ವೈಯಕ್ತಿಕ. ಸಮಾಜಕ್ಕೆ ಏನಾದರೂ ನಾವು ಕೊಡುಗೆ ಕೊಡಬೇಕಾದ್ರೆ ಅದು ಎಲ್ಲರೂ ಸೇರಿ ನಾವೆಲ್ಲರೂ ಇವತ್ತು ಕೆರೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ. ನೋಡಿ, ಈಗ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಎಲ್ಲ ಈ ಜಾಲಿ ಮರಗಳನ್ನ ಬೆಳೆಸುವಂಥದ್ದು ಪ್ರಾರಂಭ ಆಗುತ್ತೆ. ನೀರೆಂಗೂ ಇಲ್ಲ, ಹೋಗ್ಲಿ ಜಾಗ ಆದ್ರೂ ಉಳಿಲಿ ಅಂತೇಳಿ ಜಾಲಿ ಮರಗಳನ್ನ ಹಾಕುವಂತ ಪರಿಸ್ಥಿತಿ ಆಯ್ತು. ಅದರಿಂದ ಅಂತರ್ಜಲ ವೃದ್ಧಿನೂ ಆಗಲ್ಲ, ಏನಿಲ್ಲ, ಇನ್ನು ಅಂತರ್ಜಲ ಕುಸಿತಾ ಹೋಗುತ್ತೆ. ಈಗ ಅದನ್ನ ತೆಗಿಬೇಕು ಅಂತಕ್ಕಂಥದ್ದು ಈಗ ಮತ್ತೊಂದು ಕಡೆಯಿಂದ ಇವತ್ತು ಎಲ್ಲರೂ ಇವತ್ತು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ನಾನು ಅವ್ರನ್ನ ಬಹಳ ಹೃದಯಪೂರ್ವಕವಾಗಿ ಅವರೆಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನ ನಮ್ಮ ಊರಿನ ಎಲ್ಲರ ಪ್ರಮುಖರ ಪರವಾಗಿ ನಾನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದು ನಾನು ಇಷ್ಟೇ ಹೇಳೋದು, ಸರ್ಕಾರಗಳು ಅಥವಾ ಸ್ವಯಂ ಸೇವಾ ಸಂಸ್ಥೆಗಳು ಅಥವಾ ಏನು ಬ್ಯಾಂಕ್ ಅವರು ಆಗ್ಬೋದು, ಬೇರೆ ಉದ್ಯಮಿಗಳಾಗ್ಬೋದು, ಬೇರೆ ಬೇರೆ ಅವರು ಇವತ್ತು ಮುಂದೆ ಬಂದು ಸಮಾಜದಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥ ಅನುದಾನದಲ್ಲಿ ಇವತ್ತು ಬಹಳಷ್ಟು ಕೆಲಸಗಳು ಮಾಡಕ್ ಬರ್ತಾ ಇದ್ದಾರೆ. ನಾವು ಇವತ್ತು ಬಹಳಷ್ಟು ಜನರನ್ನ ಉಪಯೋಗ ಮಾಡ್ಕೊಳ್ತಾ ಇದೀವಿ. ಈಗ ನಾಳೆ ಬೆಳಗ್ಗೆ ಇವತ್ತು ಊರುಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದು ಕೇಳ್ತಾ ಇದ್ದಾರೆ, ಫಿಲ್ಟರ್ಸ್ ಕೇಳ್ತಾ ಇದ್ದಾರೆ, ಅದಕ್ಕೆ ಕೆಲವ್ರನ್ನ ಉಪಯೋಗಿಸ್ಕೊಳ್ತಾ ಇದೀವಿ. ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ನಾವು ಓಸ್ಯಾಟ್ ಅಂತಕ್ಕಂಥ ಸಂಸ್ಥೆಯವರು, ಇವರು ಶಾಲಾ ಬಿಲ್ಡಿಂಗ್ ಕಟ್ಕೊಡ್ತಾರೆ. ಈಗ ನಮ್ಮ ವೆಂಕಟಕೋಟೆ ಹೈಸ್ಕೂಲಲ್ಲಿ ಬಿಲ್ಡಿಂಗ್ ಪೂಜೆ ಮಾಡೋದಿತ್ತು. ಮೋಸ್ಟ್ಲಿ ಬುಧವಾರ ಮಾಡಬೇಕು ಅಂತಕ್ಕಂಥದ್ದಿದೆ, ಆದ್ರೆ ಬುಧವಾರ ಅದನ್ನ ಪೂಜೆ ಮಾಡುವಂಥ ಕೆಲಸ ಮಾಡ್ತೀವಿ. ಈ ರೀತಿಯಾಗಿ ಮುಂದೆ ಬಂದಾಗ ನಾವು ಅವರನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಯಾವ ರೀತಿ ಸಮಾಜದಲ್ಲಿ ಜನರಿಗೆ ಸರ್ಕಾರನೇ ಎಲ್ಲ ಮಾಡ್ಲಿಕ್ಕೆ ಆಗದೆ ಇರುವಂತ ಸಂದರ್ಭದಲ್ಲಿ ಈ ತರ ಸಮಾಜ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರನ್ನ ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಇವತ್ತು ಈ ರೀತಿಯಾಗಿ ಇವೆಲ್ಲ ಉಪಯೋಗಗಳನ್ನ ನಾವು ಹೆಚ್ಚಿನ ರೀತಿಯಲ್ಲಿ.
ನಿಜವಾಗ್ಲೂ ಹೇಳ್ಬೇಕಂತ ನಾನು ಹೊಗಳ್ತಿಲ್ಲ, ಇಂಥ ಶಾಸಕರು ನಮಗೆ ಸಿಕ್ಕಿರೋದು, ನಾನು ಅವ್ರ ಕೆಳಗಡೆ ಕೆಲಸ ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ನಾನು ನಿಜವಾಗ್ಲೂ ಹೇಳ್ಬೇಕಂತ ನಾನು ಹೊಗಳ್ತಿಲ್ಲ, ಇಂಥ ಶಾಸಕರು ನಮಗೆ ಸಿಕ್ಕಿರೋದು, ನಾನು ಅವ್ರ ಕೆಳಗಡೆ ಕೆಲಸ ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ನಾನು ಈ ಸಮಯದಲ್ಲಿ ಭಾವಿಸ್ತಾ, ಯಾಕೆ ನಾನು ದುರದೃಷ್ಟಿ ಇಲ್ಲ ಅಂತ ನಾಯಕರು ಅಂತ ಹೇಳ್ತೇನೆ ಅಂದ್ರೆ, ನಾನು ಈ ಭಾಗದ ಒಬ್ಬ ಮತದಾರನಾಗಿ ಹೇಳ್ತಾ ಇದ್ದೇನೆ. ಈಗಾಗಲೇ ನಮ್ಮ ಭಾಗದಲ್ಲಿ 1000 ಅಡಿಗಳಷ್ಟು ಬೋರ್ವೆಲ್ ಕೊಡದಿರೋ ನೀರು ಸಿಗ್ತಿರ್ಲಿಲ್ಲ. ಈಗ ನಮ್ಮ ಭಾಗದಲ್ಲಿ 150ರಿಂದ 200 ಅಡಿಗಳಲ್ಲಿ ನೀರು ಸಿಗ್ತಾ ಇದೆ ಅಂದ್ರೆ ಏನು KC value ನೀರು ಬಂದಿತ್ತು ಕೆರೆಗಳಿಗೆ ಆ ಒಂದು ಇದರಿಂದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಧಿಕಾರದಲ್ಲಿ ಇಲ್ಲದಿದ್ದರೂ ಸಹ ಆ ಸಂದರ್ಭದಲ್ಲಿ ತಮ್ಮ ಹೋರಾಟ ಮುಖಾಂತರ ನಮ್ಮ ಎಲ್ಲಾ ಭಾಗದ ಕೆರೆಗಳನ್ನ ನೀರು ತುಂಬಿಸಿದಂತ ಭಗೀರಥ ಅಂದ್ರೆ ಈ ಸಂದರ್ಭದಲ್ಲಿ ತಪ್ಪಾಗ್ಲಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿಯಾಗಿ ಕಲುಷಿತ ನೀರನ್ನು ಬೇರ್ಪಡಿಸಲು ಈಗಾಗಲೇ ಸರ್ಕಾರದ ವತಿಯಿಂದ 4 ಕೋಟಿ ರೂಪಾಯಿಗಳನ್ನು ಸಹ ಮಾನ್ಯ ಸಚಿವರು ನಮ್ಮ ನಗರ ವ್ಯಾಪ್ತಿಗೆ ತಂದಿದ್ದಾರೆ. ಅರಸೀಕೆರೆ, ಭಕ್ತರಳ್ಳಿ ಅರಸೀಕೆರೆ ನೀರಿಗೆ ಈಗಾಗಲೇ ಹೇಳಿದ್ದಾರೆ ಸಾಹೇಬರು, ಅದನ್ನು ಬಣ್ಣು ಸಹ ಮುಂದೆ ಹಾಕಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ನೀರು ಕೆಪಾಸಿಟಿ ಜಾಸ್ತಿ ಆಗಿ ಈಗಲೂ ಸಹ ನಾವು ಒಂದು 6ರಿಂದ 8 ತಿಂಗಳು ನೀರಿಗೆ ಬರಗಾಲದಲ್ಲೂ ಸಹ ಇನ್ನೂ ಇದೆ, ನಮಗೆ ನೀರಿಗೆ ಯಾವುದೇ ರೀತಿಯಾದಂಥ ತಾಪತ್ರೆ ಇಲ್ಲ. ಅದೇ ರೀತಿಯಾಗಿ ಎಲ್ಲ ಕೆರೆಗಳು, ನಗರದ ಸುತ್ತಮುತ್ತ ಕೆರೆಗಳು ನೀರು ತುಂಬಿಕೊಂಡ್ರೆ 10 ಕಿಲೋಮೀಟರ್ ರೇಡಿಯೇಷನಲ್ಲಿ ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗ್ತವೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಅದೇ ರೀತಿಯಾಗಿ NGO ಸಂಸ್ಥೆಯವರು ನಮ್ಮಲ್ಲಿ ಬಂದು ಕೇಳಿದಾಗ ಅವರಿಗೆ ಏನೇ ಬೇಕಾದ್ರೂ ಸಂಪೂರ್ಣ ಸಹಕಾರ ಕೊಡಲಿಕ್ಕೆ ನಾವು ನಗರಸಭೆ ವತಿಯಿಂದ ಎಲ್ಲ ನಮ್ಮ 31 ವಾರ್ಡ್ ಮೆಂಬರ್ಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ಅವ್ರ ಜೊತೆ ಇರ್ತೀವಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತಷ್ಟು ಅಭಿವೃದ್ಧಿಗಳನ್ನು ಮಾಡಲಿ, ಅವರಿಗೆ ನಾವು ಭರವಸೆ ಕೊಡ್ತೀವಿ. ಯಾವುದೇ ರೀತಿ ಈ ಕೆರೆಯನ್ನು ನಮಗೆ ಬಂದ ಮೇಲೆ ಸ್ವಚ್ಛವಾಗಿ ಇಟ್ಕೊಳ್ತೀವಿ, ಯಾವುದೇ ರೀತಿ ಗಲೀಜು ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಮತ್ತು ನಗರದಲ್ಲಿ ತಾವು ಏನು ಯೋಜನೆಗಳು ಹಾಕ್ಕೊಡ್ತೀವೋ, ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಇರೋವರೆಗೂ ಸಹ ಅದನ್ನು ಹಾಗೆ ಕಾಪಾಡ್ಕೊಂಡು ಹೋಗ್ತೀನಿ. ಟೀಕೆ ಟಿಪ್ಪಣಿಗಳಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ತಮ್ಮ ಜೊತೆ ತಾವು ಯಾವಾಗೂ ನೆರಳಾಗಿರ್ತೀವಿ ನಿಮ್ಮ ಆಶಯಕ್ಕೆ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸರ್. ನಮಸ್ಕಾರ.